ಇನ್ನು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಸಂಭ್ರಮ ಕಳೆಗಟ್ಟಿದೆ. ನವರಾತ್ರಿಯ ಎರಡನೇ ದಿನವಾದಂಥ ಇಂದು ಮಕ್ಕಳ ದಸರಾ ನೋಡುಗರ ಮನಸೂರೆಗೊಳಿಸಿದೆ. ಮೈಸೂರು ವೈಭವದ ಜೊತೆಗೆ ಶ್ರೀರಂಗಪಟ್ಟಣದ ದಸರಾ ದರ್ಬಾರ್ನ ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
Mysuru Dasara.
Mysuru Dasara ಅಂದ್ರೇನೆ ಅದೊಂದು ವೈಭವ, ಅದೊಂದು ಸಂಭ್ರಮ. ವರ್ಷಕ್ಕೊಮ್ಮೆ ಬರೋ ನಾಡ ಹಬ್ಬಕ್ಕೆ ದೇಶ ವಿದೇಶಿಗರೆಲ್ಲರೂ ಕೂಡ ಕಾದು ಕುಂತಿರ್ತಾರೆ. ಅರಮನೆ ಅಂಗಳದಲ್ಲಿ ಒಂಬತ್ತು ದಿನವೂ ನವಮಾಸದಂತೆ ಸಿಂಗಾರಗೊಂಡಿರುತ್ತೆ. ಯುವ ದಸರಾ, ಮಕ್ಕಳ ದಸರಾ, ಯೋಗ ದಸರಾ, ಅಬ್ಬಬ್ಬಾ ಒಂದ ಎರಡ ನೋಡುವುದಕ್ಕೆ ಕಣ್ಣೆರಡು ಸಾಲದು. ಬೆಳಗ್ಗೆ ಏಳು ಗಂಟೆಗೆ ಅರಮನೆ ಆವರಣದಲ್ಲಿ ದಸರಾ ಸಂಭ್ರಮ ಶುರುವಾಗಿತ್ತು. ಟೌನ್ ಹಾಲ್ ಮುಂಭಾಗದಲ್ಲಿ ಪಾರಂಪರಿಕ ಜಾವಾ ಮೋಟಾರ್ ಸೈಕಲ್ ಸವಾರಿ ನಡೆಯಿತು. ಒಂಬತ್ತು ಮೂವತ್ತಕ್ಕೆ ಶುರುವಾದ ಮಕ್ಕಳ ದಸರಾ ನೋಡುಗರ ಮನಸೂರೆಗೊಳಿಸಿದೆ. ಬಸವಣ್ಣ, ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಸ್ವಾಮಿ ವಿವೇಕಾನಂದ ವೇಷದಲ್ಲಿ ಮಕ್ಕಳು ಮೇರಾ ಮೇರಾ ಮಿಂಚಿದ್ರು. ಜೊತೆಗೆ ಪೂಜಾ ಕುಣಿತ, ಡೊಳ್ಳು ಕುಣಿತ, ಜಾನಪದ ನೃತ್ಯ, ಕಂಸಾಳೆ ನೃತ್ಯ, ಹುಲಿವೇಷ ಕುಣಿತ ಜನರಿಗೆ ಇವೆಲ್ಲವೂ ಕೂಡ ಮನರಂಜನೆ ನೀಡಿದೆ. ಇನ್ನು ರಂಗೋಲಿ ಸ್ಪರ್ಧೆಯಲ್ಲಿ ಮಹಿಳೆಯರು ಫುಲ್ ಬ್ಯುಸಿಯಾಗಿದ್ರು. ಚಾಮುಂಡೇಶ್ವರಿ ಚಿತ್ತಾರ, ಮಹಿಷನ ಚಿತ್ತಾರ, ನವಿಲಿನ ರಂಗೋಲಿ, ಚುಕ್ಕಿ ರಂಗೋಲಿ ಸೇರಿದಂತೆ ಬಗೆ ಬಗೆಯ ರಂಗೋಲಿ ಬಿಡಿಸಿ ದಸರಾ ಸಂಭ್ರಮಕ್ಕೆ ಮತ್ತಷ್ಟು ಮೆರುಗು ತಂದ್ರು. ಶ್ರೀರಂಗಪಟ್ಟಣದಲ್ಲಿ ದಸರಾ ದರ್ಬಾರ್. ಮೈಸೂರು ದಸರಾ ಜೊತೆಗೆ ಮಂಡ್ಯದ ಶ್ರೀರಂಗಪಟ್ಟಣದಲ್ಲೂ ದಸರಾ ದರ್ಬಾರ್ ಶುರುವಾಗಿದೆ. ಇಂದಿನಿಂದ ಅಕ್ಟೋಬರ್ ಏಳರವರೆಗೆ ಶ್ರೀರಂಗಪಟ್ಟಣದಲ್ಲಿ ದಸರಾ ಕಾರುಬಾರು ಜೋರಾಗಿ ನಡೆಯುತ್ತೆ. ನಟ ಶಿವರಾಜ್ ಕುಮಾರ್ srirangapatna dasara ಉದ್ಘಾಟನೆ ಮಾಡಿದ್ದು ಹಬ್ಬದ ಕಳೆಗೆ ಮತ್ತಷ್ಟು ಮೆರುಗು ತಂದ್ರು. ಈ ಮಧ್ಯೆ ಹಿರಣ್ಯ ಅನ್ನೋ ಆನೆ ಅಡ್ಡ ದಿಡ್ಡಿ ಓಡಾಡ್ತಿದ್ದಂತೆ ಜನ ಕಂಗಾಲಾಗಿ ಹೋಗ್ಬಿಟ್ರು. ಶ್ರೀರಂಗಪಟ್ಟಣದ ಜಂಬೂ ಸವಾರಿಗೆ ಕಲಾ ತಂಡಗಳದ್ದೇ ಸಂಭ್ರಮ. ಕಿರಂಗೂರು ಬನ್ನಿ ಮಂಟಪದಿಂದ ರಂಗನಾಥ ಮೈದಾನದವರೆಗೆ ಅದ್ದೂರಿ ಜಂಬೂ ಸವಾರಿ ನಡೆಸಲಾಯಿತು. ಒಟ್ನಲ್ಲಿ ವಿಶ್ವವಿಖ್ಯಾತ ದಸರಾ ದಿನೇ ದಿನೇ ರಂಗೇರ್ತಿದ್ದು ಪ್ರವಾಸಿಗರನ್ನ ಕೈ ಬೀಸಿ ಕರೀತಾ ಇದೆ. ಮೈಸೂರಿನಿಂದ ಪ್ರೇಮ್ ಕುಮಾರ್ ಜೊತೆ ಸುನಿಲ್, ನ್ಯೂಸ್ ಏಟೀನ್ ಮಂಡ್ಯ.
ಈಗ ರಾಜ್ಯ, ದೇಶದ ವಿದೇಶ ಸುದ್ದಿಗಳನ್ನ ನೋಡ್ತಾ ಹೋಗೋಣ.
ಹಿಮಾಚಲ ಪ್ರದೇಶದಲ್ಲಿರುವ ಕಾಂಗ್ರೆಸ್ ಸರ್ಕಾರವು ಗ್ಯಾರಂಟಿಯಿಂದಾಗಿ ಉಂಟಾದ ಆರ್ಥಿಕ ಬಿಕ್ಕಟ್ಟನ್ನ ಪರಿಹರಿಸಿಕೊಳ್ಳಲು ಟಾಯ್ಲೆಟ್ ಟ್ಯಾಕ್ಸ್ ಶುರು ಮಾಡಿದೆ. ನಗರ ಪ್ರದೇಶದಲ್ಲಿರುವ ಮನೆಗಳಲ್ಲಿ ಎಷ್ಟು ಟಾಯ್ಲೆಟ್ ಇದೆ ಅಂತ ಪತ್ತೆ ಮಾಡಿ ಇಪ್ಪತ್ತೈದು ರೂಪಾಯಿ ತೆರಿಗೆ ಹಾಕಲು ಕಾಂಗ್ರೆಸ್ ಸರ್ಕಾರ ಮುಂದಾಗಿದೆ. ಬೆಂಗಳೂರು ಮೆಟ್ರೋ ಪ್ರಯಾಣಿಕರಿಗೆ ಟಿಕೆಟ್ ದರ ಏರಿಕೆಯ ಬಿಸಿ ತಟ್ಟಲಿದೆ. ಎರಡನೇ ಬಾರಿ ಮೆಟ್ರೋ ಟಿಕೆಟ್ ದರ ಏರಿಸಲು ಬಿಎಂಆರ್ಸಿಎಲ್ ಮುಂದಾಗಿದೆ. ಈ ಬಾರಿ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಟಿಕೆಟ್ ದರ ಏರಿಕೆ ಮಾಡುವಂತಹ ಸಾಧ್ಯತೆ ಇದೆ.
ಅಕ್ಟೋಬರ್ ಹದಿನೈದು ಮತ್ತು ಹದಿನಾರರಂದು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಪಾಕಿಸ್ತಾನಕ್ಕೆ ಪ್ರಯಾಣಿಸಲಿದ್ದಾರೆ. ಪಾಕಿಸ್ತಾನದಲ್ಲಿ ನಡೆಯುವ ಶಾಂಘೈ ಸಹಕಾರ ಸಂಸ್ಥೆಯ ಸರ್ಕಾರದ ಮುಖ್ಯಸ್ಥರ ಮಂಡಳಿ ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ರಾಜಸ್ಥಾನದ ಜೈಪುರ ವಿಮಾನ ನಿಲ್ದಾಣಕ್ಕೆ ಬಾಂಬ್ ಬೆದರಿಕೆ ಹಾಕಲಾಗಿದೆ. ಇಮೇಲ್ ಮೂಲಕ ಜೈಪುರ ವಿಮಾನ ನಿಲ್ದಾಣಕ್ಕೆ ಬಾಂಬ್ ಬೆದರಿಕೆ ಹಾಕಲಾಗಿದ್ದು, ಸಿಐಎಸ್ಎಫ್ನಿಂದ ತಪಾಸಣೆ ಮಾಡಲಾಗಿದೆ. ಹೈಟಿಯಲ್ಲಿ ಗ್ಯಾಂಗ್ ದಾಳಿ ನಡೆದಿದ್ದು, ಗುಂಡಿನ ದಾಳಿಗೆ ಇಪ್ಪತ್ತು ಮಂದಿ ಬಲಿಯಾಗಿದ್ದಾರೆ. ಕಡಲ ತೀರದ ನಗರವಾದ ಪಾಂಟ್ ಸೊಂಡೆ ಎಂಬಲ್ಲಿಗೆ ನುಗ್ಗಿದಂತಹ ಗ್ರ್ಯಾಂಡ್ ಗ್ರೀಫ್ ಎಂಬ ಸಂಘಟನೆಯ ಸದಸ್ಯರು ಮನಸ್ಸು ಇಚ್ಛೆ ಗುಂಡಿನ ದಾಳಿ ನಡೆಸಿದ್ದಾರೆ. ಥೈಲ್ಯಾಂಡ್ನಲ್ಲಿ ರಣಮಳೆಗೆ ಚಿಯಾಂಗ್ ಮೈನಲ್ಲಿರುವಂತಹ ಎಲಿಫೆಂಟ್ ನೇಚರ್ ಪಾರ್ಕ್ ಮುಳುಗಡೆಯಾಗಿದೆ. ಪಾರ್ಕ್ನಲ್ಲಿರುವಂತಹ ಆನೆಗಳನ್ನ ಸ್ಥಳಾಂತರ ಮಾಡುವ ಕಾರ್ಯವಾಗ್ತಿದ್ದು, ಆನೆಗಳು ಪ್ರವಾಹದ ನೀರಿನಲ್ಲಿ ಸಿಲುಕಿ ಹೊರಗೆ ಬರಲಾರದೆ ಪರದಾಟ ನಡೆಸುತ್ತಿದೆ. ಮಾರ್ಟಿನ್ ಸಿನಿಮಾ ನಿರ್ದೇಶಕ ಎಪಿ ಅರ್ಜುನ್ ಸಿನಿಮಾ ಪ್ರಚಾರದಲ್ಲಿ ತನ್ನ ಹೆಸರು ಕೈಬಿಟ್ಟಿರೋದನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ರು. ಸದ್ಯ ವಿಚಾರಣೆ ನಡೆಸಿದ ಹೈಕೋರ್ಟ್ ಮಾರ್ಟಿನ್ ನಿರ್ಮಾಪಕ ವಾಸವಿ ಎಂಟರ್ಪ್ರೈಸಸ್ಗೆ ನೋಟಿಸ್ ಅನ್ನು ಕೊಟ್ಟಿದೆ.
ಇದು ಇವತ್ತಿನ ಸೂಪರ್ ಪ್ರೈಮ್ ಅಟ್ ನೈನ್. ಈಗ ಒಳನೋಟ ಪ್ರಸಾರ ಆಗುತ್ತೆ. ನೋಡ್ತಾ ಇರಿ ನ್ಯೂಸ್ ಏಟೀನ್. ಜಾಲ ನಮ್ಮದು, ಬಲ ನಿಮ್ಮದು.